ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ ಭವೇತ್. ವೇದೆ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಭವಂತು.
ವನಪರ್ವದಲ್ಲಿ ನಾರದರು ಧರ್ಮರಾಜನಿಗೆ ಯಾವೆಲ್ಲ ತೀರ್ಥಗಳಿಗೆ ಸಂಚಾರವನ್ನು ಮಾಡಬಹುದು, ಆ ತೀರ್ಥಕ್ಷೇತ್ರಗಳ ಮಹಿಮೆ ಏನು, ಅಲ್ಲಿ ಸ್ನಾನಾದಿಗಳನ್ನು ಮಾಡುವುದರಿಂದ ಎಂಥ ಫಲವಿದೆ ಎಲ್ಲವನ್ನೂ ಕೂಡ ವಿಸ್ತೃತವಾಗಿ ತಿಳಿಸಿಕೊಟ್ಟರು. ತಿಳಿಸಿಕೊಟ್ಟು ಅವರಲ್ಲಿ ತಮ್ಮ ಕಾರ್ಯ ಮುಗೀತು. ಆದ್ದರಿಂದ ಅಲ್ಲಿಂದ ತಾವು ಅದೃಶ್ಯರಾಗಿ ಹೊರಟು ಹೋದರು. ಅದಾದ ಮೇಲೆ ಧರ್ಮರಾಜ ಎಲ್ಲರನ್ನು ಕರೆದ. ನಾರದರು ಹೀಗೆಲ್ಲ ಉಪದೇಶವನ್ನು ಮಾಡಿದ್ದಾರೆ ಎಂದು ತಿಳಿಸಿದ. ಆಗ ಧೌಮ್ಯಾಚಾರ್ಯರು ಕುಲಗುರುಗಳು, ಕುಲಪುರೋಹಿತರು, ಆದ್ದರಿಂದಾಗಿ ಧೌಮ್ಯಾಚಾರ್ಯರು ಪೂರ್ವ ದಿಕ್ಕಿಗೆ ಯಾವ ಕ್ಷೇತ್ರಗಳಿವೆ, ಉತ್ತರ ದಿಕ್ಕು, ದಕ್ಷಿಣ ದಿಕ್ಕು, ಪಶ್ಚಿಮ ದಿಕ್ಕು ಹಾಗೂ ಉತ್ತರ ದಿಕ್ಕಿನ ಎಲ್ಲ ಕ್ಷೇತ್ರಗಳನ್ನು ಕೂಡ ಅವರು ತಾವು ತಿಳಿದದ್ದೆಲ್ಲವನ್ನು ತಿಳಿಸಿಕೊಡ್ತಾರೆ. ಅವುಗಳಿಗೆ ಮುಂದೆ ಬರುತ್ತೆ, ಅದರದ್ದೆಲ್ಲವನ್ನು ಮತ್ತೆ ಪುನಃ ತಿಳಿದುಕೊಳ್ಳೋಣ. ಅರ್ಥಾತ್ ನಾರದರು ಯಾವೆಲ್ಲ ಹೇಳಿದ್ದರೋ ಅವುಗಳನ್ನೇ ಧೌಮ್ಯಾಚಾರ್ಯರು ಕೇಳಿದ್ದರು. ಆ ಧೌಮ್ಯಾಚಾರ್ಯರು ಕೂಡ ತಮ್ಮ ತಮ್ಮ ಕರ್ತವ್ಯ ತಾವು ಹೇಳಬೇಕಾದ್ದು. ಆದ್ದರಿಂದಾಗಿ ಅವರು ಸಾಕಷ್ಟು ವಿಷಯಗಳನ್ನು ತಿಳಿಸಿಕೊಡ್ತಾರೆ. ಅದಾದ ಮೇಲೆ ಏವಂ ಸಂಭಾಷಮಾಣೇತು ಧೌಮ್ಯೇ ಕೌರವನಂದನ ಲೋಮಶ ಸಹ ಮಹಾತೇಜಾಃ ಋಷಿಸ್ತತ್ರ ಜಗಾಮಹ. ಈ ರೀ ಇಷ್ಟು ಧೌಮ್ಯಾಚಾರ್ಯರು, ಭೀ ಭೀ ಧರ್ಮರಾಜ ಭೀಮ, ನಕುಲ ಸಹದೇವರು, ದ್ರೌಪದಿಯರು ಕುಳಿತುಕೊಂಡು ತಾವು ಮತ್ತೆ ಆ ತೀರ್ಥಯಾತ್ರೆಗಳನ್ನು ಮೆಲುಕು ಹಾಕ್ತಾ ಇರುವಾಗ ಅಲ್ಲಿ ಲೋಮಶರು ಬರ್ತಾರೆ. ಎಲ್ಲಿಂದ? ಸ್ವರ್ಗದಿಂದ ಬರ್ತಾರೆ. ನಾವು ಹಿಂದೆ ಕೇಳಿದ್ದೇವೆ, ಇಂದ್ರನ ಭೇಟಿಗಾಗಿ ಲೋಮಶರು ಹೋಗಿರ್ತಾರೆ. ಆಗ ಅರ್ಜುನ ತಾನು ತನ್ನ ಸಂದೇಶವನ್ನು ಕೊಟ್ಟು ಕಳಿಸ್ತಾನೆ. ಆ ಸಂದೇಶವನ್ನು ಕೊಡುವುದಕ್ಕಾಗಿ ಈಗ ಲೋಮಶರು ಬಂದಿದ್ದಾರೆ. ಲೋಮಠಸ್ಸ ಮಹಾತೇಜ ಋಷಿಸ್ತತ್ರ ಜಗಾಮಹ ತಂ ಪಾಂಡವಾಗ್ರಜೋ ರಾಜ ಸಗಣೋ ಬ್ರಾಹ್ಮಣಶ್ಚತೆ ಉಪತಿಷ್ಠನ್ ಮಹಾಭಾಗಂ ದಿವಿ ಶಕ್ರಮಿವಾಮರಾಹ. ಆಗ ಲೋಮಶರು ಬಂದಾಗ ಬ್ರಾಹ್ಮಣರಿಂದ ಸಹಿತನಾದ ಧರ್ಮರಾಜ ಎದ್ದು ನಿಂತ ಅವರಿಗೆ ಸ್ವಾಗತಾದಿಗಳನ್ನು ಮಾಡಿದ. ಅವ ಅವರಿಗೆ ಏನೆಲ್ಲ ಕೊಡಬೇಕಾಗಿತ್ತೋ ಅರ್ಘ್ಯಪಾದ್ಯಾದಿಗಳನ್ನು ಸಮರ್ಪಣೆಯನ್ನು ಮಾಡಿ ಅವರನ್ನು ಕೂಡಿಸಿ ಧರ್ಮರಾಜ ಕೇಳ್ತಾನೆ, ಏನು ತಾವು ಬಂದದ್ದು, ಎಲ್ಲ ಸುಖವಾಗಿದ್ದೀರಲ್ಲ, ತಮ್ಮ ಸಾಧನೆ, ಜಪತಪ, ಅನುಷ್ಠಾನ, ತೀರ್ಥಯಾತ್ರೆ, ಜಗತ್ತಿನ ಉದ್ಧಾರ ಎಲ್ಲ ಸರಿಯಾಗಿ ನಡೀತಾ ಇದಲ್ಲ ಅಂತ ಇಷ್ಟು ಕೇಳಿದಾಗ ಆಗ ಲೋಮಶರು ತಾವು ಮಾತನಾಡ್ತಾ ಇದ್ದಾರೆ. ಗತಶಕ್ರಸ್ಯ ಭವನಂ ತತ್ರ ಪಶ್ಯಂ ಸುರೇಶ್ವರಂ ತವ ಚ ಭ್ರಾತರಂ ವೀರಂ ಅಪಶ್ಯಂ ಸವ್ಯಸಾಚಿನಂ ಶಕ್ರಸ್ಯಾರ್ಧಾಸನಗತಂ ತತ್ರ ಮೇ ವಿಸ್ಮಯೋ ಮಹಾನ್. ಧರ್ಮರಾಜ, ಜಗತ್ತನ್ನು ಸಂಚಾರವನ್ನು ಮಾಡ್ತಾ ನಾನು ಸ್ವರ್ಗಲೋಕಕ್ಕೆ ಹೋಗಿದ್ದೆ. ಆ ಸ್ವರ್ಗಲೋಕದಲ್ಲಿ ಇಂದ್ರನನ್ನು ಗಮನಿಸಿದೆ. ಆ ಇಂದ್ರನ ಜೊತೆಗೆ ಅರ್ಧಾಸನದಲ್ಲಿ ಕುಳಿತುಕೊಂಡಿದ್ದ ಅರ್ಜುನ ನಿನ್ನ ತಮ್ಮ.
ನೋಡಿ ಆಶ್ಚರ್ಯವಾಯಿತು, ನಾನು ನೋಡಿದೆ, ಸಂತೋಷವಾಯಿತು. ಆಹಮಾಂ ತತ್ರ ದೇವೇಶೋ ಗಚ್ಚ ಪಾಂಡುಸುತಾನ್ ಪ್ರತಿ. ಆಗ ಇಂದ್ರ ಹಾಗೂ ಅರ್ಜುನರಿಬ್ಬರು ನನಗೆ ಒಂದು ಆದೇಶವನ್ನು ಮಾಡಿದರು. ಏನಂತೆ? ಹೋಗಿ ಧರ್ಮರಾಜನಿಗೆ ಹೋಗಿ ಅರ್ಜುನನ ಬಗ್ಗೆ ವಿಷಯವನ್ನು ಮುಟ್ಟಿಸು. ಧರ್ಮರಾಜ ತುಂಬ ಚಿಂತೆ ಮಾಡ್ತಾ ಇರ್ತಾರೆ ತಮ್ಮನ ಬಗ್ಗೆ, ಹಾಗಾಗಿ ಸಂದೇಶವನ್ನು ಮುಟ್ಟಿಸು ಅಂತ ಕಳಿಸಿದ. ಅಂದಾಗ ಅರ್ಜುನ ಧರ್ಮರಾಜನಿಗೆ ಉತ್ಸಾಹ ಬಂತು. ಹಾಗಾದ್ರೆ ಏನ್ ಹೇಳಿ ಏನ್ ಹೇಳಿದ, ಹೇಗಿದ್ದಾನೆ ಅಂತ ಕೇಳಿದಾಗ ಹೇಳ್ತಾರೆ, ತದಸ್ತ್ರಮಾಪ್ ತದಸ್ತ್ರಮಾಪ್ತಂ ಪಾರ್ಥೇನ ರುದ್ರಾದ ಪ್ರತಿಮಂ ವಿಭೋ ಯತ್ತದ್ ಬ್ರಹ್ಮಶಿರೋ ನಾಮ ತಪಸಾ ರುದ್ರಮಾಗಮತ. ರುದ್ರದೇವರು ಅಮೃತ ಮಥನ ಕಾಲದಲ್ಲಿ ಹುಟ್ಟಿ ಬಂದಂತಹ ಒಂದು ಅಸ್ತ್ರ, ಅದು ಬ್ರಹ್ಮಶಿರೋ ಅಸ್ತ್ರ. ಆ ಬ್ರಹ್ಮಶಿರೋ ಅಸ್ತ್ರವನ್ನು ಭಾರೀ ಸುದೀರ್ಘ ಕಾಲದವರೆಗೆ ತಪಸ್ಸನ್ನು ಮಾಡಿಕೊಂಡು ರುದ್ರದೇವರು ಪಡೆದುಕೊಂಡಿರ್ತಾರೆ. ಅಂತಹ ಬ್ರಹ್ಮಶಿರಾಸ್ತ್ರವನ್ನು ಮತ್ತು ಪಾಶುಪತಾಸ್ತ್ರವನ್ನು, ಎರಡೂ ಅಸ್ತ್ರಗಳನ್ನು ಕೂಡ ರುದ್ರದೇವರನ್ನು ಸಂತೋಷಪಡಿಸಿ ಅರ್ಜುನ ಈಗ ಪಡೆದುಕೊಂಡು ಬಿಟ್ಟಿದ್ದಾನೆ. ಅಷ್ಟೇ ಅಲ್ಲ, ಆ ಅಸ್ತ್ರದ ಪ್ರಾಪ್ತಿ ಹೇಗಾಗಿದೆ ಅಂತಂದ್ರೆ, ಅಸ್ತ್ರ ಪ್ರಯೋಗ ಮಾಡಲಿಕ್ಕೆ ಬೇಕಾದ ಮಂತ್ರ, ಅಸ್ತ್ರವನ್ನು ಉಪಸಂಹಾರವನ್ನು ಮಾಡಿಕೊಳ್ಳಲಿಕ್ಕೆ ಬೇಕಾದ ಮಂತ್ರ, ಅದನ್ನು ಆ ಅಸ್ತ್ರವನ್ನು ಎಲ್ಲಾದರೂ ವ್ಯತ್ಯಸ್ತವಾಗಿ ಪ್ರಯೋಗವನ್ನು ಮಾಡಿದಾಗ, ತಪ್ಪಾಗಿ ಪ್ರಯೋಗವನ್ನು ಮಾಡಿದಾಗ ಪ್ರಾಯಶ್ಚಿತ್ತ, ಎಲ್ಲವನ್ನೂ ಕೂಡ ಪ್ರಾಯಶ್ಚಿತ್ತ ಮಂತ್ರ ಇವೆಲ್ಲವನ್ನೂ ಕೂಡ ತಿಳಿದುಕೊಂಡಿದ್ದಾನೆ. ಅಷ್ಟೇ ಅಲ್ಲದೇನೆ ಇಂದ್ರ ವಜ್ರಾಯುಧವನ್ನು ಕೊಟ್ಟಿದ್ದಾನೆ, ಎಲ್ಲ ದೇವತೆಗಳು ದಂಡಾದಿ ಅಸ್ತ್ರಗಳನ್ನು ಕೊಟ್ಟಿದ್ದಾರೆ. ಕುಬೇರ, ವರುಣ, ಅಗ್ನಿ, ಯಮ, ಇಂದ್ರ ಇತ್ಯಾದಿ ಎಲ್ಲ ದೇವತೆಗಳು ಕೂಡ, ದ್ವಾರಪಾಲಕರು, ಲೋಕಪಾಲಕರು ಅವರು ತಮ್ಮ ತಮ್ಮ ಅಸ್ತ್ರಗಳನ್ನು ಕೊಟ್ಟಿದ್ದಾರೆ. ವಿಶ್ವಾವಸು ಎನ್ನುವ ಗಂಧರ್ವ, ಆ ಗಂಧರ್ವನ ಮಗ, ಆ ಮಗನಿಂದ ನೃತ್ಯ, ಗೀತ, ವಾದ್ಯ ಎಲ್ಲವನ್ನೂ ಕೂಡ ಅರ್ಜುನ ತಾನು ಕಲಿತಿದ್ದಾನೆ. ಸುಖವಾಗಿ ಇದ್ದಾನೆ, ಸ್ವರ್ಗದಲ್ಲಿ ಸಂತೋಷದಿಂದ ಇದ್ದಾನೆ. ಆಗಮಿಷ್ಯತಿ ತೇ ಭ್ರಾತ್ರ ಕೃತಾಸ್ತ್ರ ಕ್ಷಿಪ್ರಮರ್ಜುನ. ಇನ್ನು ಕೆಲವೇ ದಿನಗಳಲ್ಲಿ ಅರ್ಜುನ ಪುನಃ ತಮ್ಮ ಹತ್ರ ಬರೋನಿದ್ದಾನೆ. ಈಗ ಯಾಕೆ ಬಂದಿಲ್ಲ? ಅಸ್ತ್ರಗಳನ್ನು ಪಡೆದಾದ ಮೇಲೆ ಬರಬೇಕಾಗಿತ್ತಲ್ಲ, ಮತ್ತೆ ಯಾಕೆ ಬಂದಿಲ್ಲ ಯಾಕೆ ಅಂತ ಪ್ರಶ್ನೆ ಬಂದರೆ, ದೇವತೆಗಳದೊಂದು ದೊಡ್ಡದಾದ ಕಾರ್ಯವಾಗಬೇಕಾಗಿದೆ. ಅದು ಮನುಷ್ಯರಿಂದಲೇ ಆಗಬೇಕು, ಅದು ಅರ್ಜುನನಿಂದಲೇನೇ ಆಗುವುದಿದೆ, ಬೇರೆ ಯಾರಿಂದಲೂ ಆ ಕಾರ್ಯ ಆಗಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಾಗಿ ಅರ್ಜುನ ಅಲ್ಲಿ ಉಳಿದುಕೊಂಡಿದ್ದಾನೆ. ಆದ್ದರಿಂದಾಗಿ ಅರ್ಜುನ ಬರುವವರೆಗೂ ಧರ್ಮರಾಜ ಅಣ್ಣ ನಿನಗೆ ಒಂದು ಅರ್ಜುನ ಪ್ರಾರ್ಥನೆಯನ್ನು ಮಾಡಿದ್ದಾನೆ, ಸುದೀರ್ಘ ಕಾಲನ ತಪಸ್ಸು ಮಾಡಬೇಕಂತೆ. ತಪಸಾತ್ವಮಾತ್ಮಾನಂ ಯೋಜಯ ಭ್ರಾತೃಭಿಸ್ಸಹ. ಆದ್ದರಿಂದಾಗಿ ಅರ್ಜುನ ಹೇಳಿದ್ದಾನೆ, ನಿನ್ನನ್ನು ನೀನು ಪೂರ್ಣ ಮಟ್ಟದ ತಪಸ್ಸಿನೊಳಗೆ ಇನ್ವಾಲ್ವ್ ಮಾಡಿಕೊಳ್ಳಬೇಕಂತೆ. ಯಾಕೆ ಅಂತಂದ್ರೆ ತಪಸೋ ಹಿ ಪರಂ ನಾಸ್ತಿ ತಪಸಾ ವಿಂದತೆ ಮಹತ. ತಪಸ್ಸಿಗಿಂತಲೂ ಉತ್ತಮವಾದದ್ದು ಜಗತ್ತಿನೊಳಗೆ ಮತ್ತೊಂದು ಸಾಧನೆ ಇಲ್ಲ. ಆ ತಪಸ್ಸಿನಿಂದ ಅಸಾಧ್ಯವಾದದ್ದೆಲ್ಲವನ್ನೂ ಕೂಡ ಪಡೆದುಕೊಳ್ಳಲಿಕ್ಕೆ ಸಾಧ್ಯವಿದೆ.
ಇದೇ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಒಂದು ಬಹಳ ಸುಂದರವಾದ ಮಾತು ಬರ್ತದೆ. ಅಸಾಧ್ಯವಾದದ್ದನ್ನು ಏನಾದರೂ ಪಡೆಯಬೇಕು ಎನ್ನುವ ಹಂಬಲ ಅಪೇಕ್ಷೆ ಇತ್ತು ಅಂತಾಗಿದ್ದರೆ ಅವನಿಗೆ ಇರುವ ಒಂದೇ ಮಾರ್ಗ ಅಂತಂದ್ರೆ ಅದು ತಪಸ್ಸು. ಆ ಮಾತನ್ನು ಹೇಳ್ತಾರೆ. ಮಹತ್ತಾದದ್ದನ್ನು ಪಡೆಯಬೇಕು ಎನ್ನುವ ಅಪೇಕ್ಷೆ ಇತ್ತು ಅಂತಾಗಿದ್ದರೆ ನಿನ್ನನ್ನು ನೀನು ತಪಸ್ಸಿನೊಳಗೆ ಮುಳುಗಿಸಿಕೊಳ್ಳಬೇಕು. ನಿನ್ನ ಕುಟು ಅಂದ್ರೆ ನೀನು, ಭೀಮಸೇನ, ನಕುಲ, ಸಹದೇವರು, ದ್ರೌಪದಿ ಎಲ್ಲರೂ ಕೂಡ ವಿಶಿಷ್ಟ ರೀತಿಯಿಂದ ತಪಸ್ಸು ಮಾಡಿ ಪುಣ್ಯವನ್ನು ಸಂಪಾದನೆಯನ್ನು ಮಾಡಬೇಕು. ಇವತ್ತು ನಮಗೆ ನ್ಯೂನತೆಗಳು, ನೂರಾರು ನ್ಯೂನತೆಗಳು ನಮ್ಮಲ್ಲಿ ಇವೆ. ಪಡೆಯಬೇಕಾದದ್ದು ಲಕ್ಷಾವಧಿ ಪಡೆಯಬೇಕಾಗಿದೆ. ದೊಡ್ಡ ದೊಡ್ಡದ್ದೆಲ್ಲ ಪಡೆಯಬೇಕೆನ್ನೋ ಆಸೆ ಇದೆ. ಅವುಗಳನ್ನು ಪಡೆಯಲಿಕ್ಕೆ ಬೇಕಾದ ಅನುಕೂಲತೆಗಳು ನಮ್ಮ ಹತ್ರ ಇಲ್ಲ. ಅಂದ ಮೇಲೆ ಅವುಗಳನ್ನು ಪಡೆಯಬೇಕು ಎನ್ನುವ ಅಪೇಕ್ಷೆ ಇತ್ತು ಅಂತಾಗಿದ್ದರೆ ವಿಶಿಷ್ಟ ರೀತಿಯಿಂದ ತಪಸ್ಸು ಮಾಡಬೇಕು. ದೀರ್ಘಕಾಲೀನ ತಪಸ್ಸಾಗಬೇಕು. ಕ್ವಾಲಿಟಿಯೊಳಗೂ ಮತ್ತು ಕ್ವಾಂಟಿಟಿಯೊಳಗೂ ಬಹಳ ಉನ್ನತ ಮಟ್ಟದ ತಪಸ್ಸಾಗಬೇಕು. ನರಸಿಂಹ ಮಂತ್ರ, ಕೃಷ್ಣ ಮಂತ್ರ, ವೇದವ್ಯಾಸ ಮಂತ್ರ ಇತ್ಯಾದಿ ಉಪದಿಷ್ಟವಾದ ನಾರಾಯಣ ಮಂತ್ರ ಮೊದಲಾದವುಗಳನ್ನು ಸುದೀರ್ಘಕಾಲೀನವಾಗಿ ಬಹಳ ಉತ್ತಮ ರೀತಿಯೊಳಗೆ ತಪಸ್ಸಾಗಬೇಕು. ಆಗ ಮಹತ್ವಿಂದತೆ, ದೊಡ್ಡದಾದ ಫಲವನ್ನು ಪಡೆಯಲಿಕ್ಕೆ ಸಾಧ್ಯವಿದೆ. ಇಲ್ಲದೇ ಇದ್ರೆ ಸಿಗುವುದಿಲ್ಲ. ಧರ್ಮರಾಜ ಅರ್ಜುನ ಅಂದರೆ ಇವತ್ತು ಹಿರಿಯರು ಕಿರಿಯರಿಗೆ ಹೇಳಿದ್ರೇನೆ ಸಣ್ಣವರು ಕೇಳುವುದಿಲ್ಲ, ಕೇಳುವುದಿಲ್ಲ. ಇನ್ನು ಸಣ್ಣವನು ದೊಡ್ಡವರಿಗೆ ನಿನಗೇನೋ ಗೊತ್ತಂದ್ರೆ ದೊಡ್ಡವನು ಕೇಳೋದಿಲ್ಲ. ಆದರೆ ಆಗಿನ ಕಾಲ ಆಗಿರ್ಲಿಲ್ಲ. ಅರ್ಜುನ ಆದೇಶ ಆದೇಶ ಅಂದ್ರೆ ಅರ್ಜುನ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾನೆ, ಪ್ರಾರ್ಥನೆ ಮಾಡಿಕೊಂಡಿದ್ದಾನೆ, ನೀನು ನಿನ್ನನ್ನು ತಪಸ್ಸಿನಲ್ಲಿ ಇನ್ನೂ ಹೆಚ್ಚಾಗಿ ತೊಡಗಿಕೊಳ್ಳಬೇಕು. ಯಾಕೆ ಅಂತಂದ್ರೆ ತಪಸ್ಸೋ ಹಿ ಪರಂ ನಾಸ್ತಿ ತಪಸ ವಿಂದತೆ ಮಹತ. ತಪಸ್ಸಿನಿಗಿಂತಲೂ ಉತ್ತಮವಾದದ್ದು ಯಾವುದಿಲ್ಲ. ತಪಸ್ಸಿನಿಂದ ದೊಡ್ಡ ದೊಡ್ಡದ್ದನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಿದೆ. ಕಾಲಿಗೆ ಬಂದು ಬೀಳುತ್ತೆ, ದೊಡ್ಡ ದೊಡ್ಡ ವಸ್ತುಗಳು ಕಾಲಿಗೆ ಬಂದು ಬೀಳುತ್ತೆ. ಹತ್ತು ದಿನ, ಇಪ್ಪತ್ತೊಂದು ದಿನ, ಐವತ್ನಾಲ್ಕು ದಿನ, ನಲವತ್ತೆಂಟು ದಿನ, ಒಂದು ವರ್ಷ, ಇಡೀ ಜೀವಮಾನ ಪರ್ಯಂತ ಒಂದು ವ್ರತ, ಒಂದು ನಿಯಮವನ್ನು ಇಟ್ಟುಕೊಂಡು ನಮ್ಮಿಂದ ಎಷ್ಟು ಸಾಧ್ಯವಿದೆ ಅದನ್ನು ಇಟ್ಟುಕೊಂಡು ಸುದೀರ್ಘಕಾಲೀನ ತಪಸ್ಸಾಗಬೇಕು, ಆಗಲಿಕ್ಕೆ ಬೇಕು. ಅಹಂ ಕರ್ಣಂ ಜಾನಾಮಿ ಯಥಾವತ್ ಭರತರ್ಷಭ. ನಾನು ಕರ್ಣನನ್ನು ತಿಳಿದುಕೊಂಡಿದ್ದೇನೆ, ಕರ್ಣನ ಪರಾಕ್ರಮವನ್ನು ತಿಳಿದಿದ್ದೇನೆ. ಆದರೆ ಕರ್ಣ ನನ್ನ ಮುಂದೆ ಸೋಲ್ತಾನೆ, ಇದು ಅಷ್ಟೇ ನಿಶ್ಚಿತ. ನಸ ಪಾರ್ಥಶ್ಚ ಸಂಗ್ರಾಮೇ ಕಲಾಮರ್ಹತಿ ಷೋಡಶಿ. ನನ್ನ ಜೊತೆಗೆ ಹದಿನಾರನೇ ಒಂದು ಕಲಕ್ಕೆ ಸಮನಾಗುವುದಿಲ್ಲ ಅರ್ಜುನ.
ಆ ಕರ್ಣ ಅಂತ ಅರ್ಜುನನೂ ಹೇಳ್ತಾನೆ, ಇಂದ್ರನು ಹೇಳಿ ಕಳಿಸಿದ್ದಾನೆ. ಯಚ್ಚಾಪಿತೇ ಭಯಂ ಕರ್ಣಾನ್ ಮನಸ್ಸಿಸ್ಥಮರಿಂದಮ, ಕರ್ಣನ ವಿಷಯಕವಾಗಿ ಏನಾದರೂ ನಿನಗೆ ಭಯವಿತ್ತು ಅಂತಾಗಿದ್ದರೆ ಅದನ್ನು ನಾನು ಬಂದ ಮೇಲೆ ಆ ಭಯವನ್ನು ಓಡಿಸ್ತೇನೆ ಅಣ್ಣ, ಏನು ಚಿಂತೆಯನ್ನು ಮಾಡಬೇಡ. ಆದರೆ ನೀನು ವಿಶೇಷವಾಗಿ ತೀರ್ಥಯಾತ್ರೆಯನ್ನು ಮಾಡು, ಉತ್ಕೃಷ್ಟವಾದ ತಪಸ್ಸನ್ನು ಮಾಡು. ತಪಸ್ಸಿನಿಂದ ನಾವು ಕಳೆದುಕೊಂಡ ಮಾನ, ನಾವು ಕಳೆದುಕೊಂಡ ಮರ್ಯಾದೆ, ನಾವು ಕಳೆದುಕೊಂಡ ರಾಜ್ಯ, ನಾವು ಕಳೆದುಕೊಂಡ ರಾಷ್ಟ್ರ, ಅಥವಾ ರಾಷ್ಟ್ರದಲ್ಲಿ ಧರ್ಮದ ರಕ್ಷಣೆ, ಜ್ಞಾನದ ಅಭಿವೃದ್ಧಿ, ಭಕ್ತಿಯ ಅಭಿವೃದ್ಧಿ, ಗುಣವಂತಿಕೆಯ ಒಂದು ವ್ಯಾಪಕತೆ ಎಲ್ಲವನ್ನು ನಾವು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಿದೆ. ರಾಮರಾಜ್ಯವನ್ನು ಸ್ಥಾಪನೆಯನ್ನು ಮಾಡಲಿಕ್ಕೆ ಸಾಧ್ಯವಾಗತ್ತೆ. ಆದ್ದರಿಂದಾಗಿ ನೀನು ವಿಶಿಷ್ಟ ರೀತಿಯಿಂದ ತಪಸ್ಸು ಮಾಡು ಅಂತ ಹೇಳಿದಾಗ ಧರ್ಮರಾಜ ಅದನ್ನು ಒಪ್ಪಿಕೊಳ್ತಾನೆ, ಸ್ವೀಕಾರವನ್ನು ಮಾಡ್ತಾನೆ. ಲೋಮಶೌವಾಚ ಧನಂಜಯೇನ ಚಾಪ್ಯುಕ್ತಂ ಯಚ್ಛೃಣು ಯುಧಿಷ್ಠಿರ ಯುಧಿಷ್ಠಿರಂ ಭ್ರಾತರಂ ಮೇ ಯೋಜಯೇತ್ ಧರ್ಮೆಯಾ ಧಿಯಾ ತ್ವಂ ಹಿ ಧರ್ಮಾನ್ ಧರ್ಮಾನ್ ಪರಾನ್ ವೇತ್ಥ ತಪಾಂಸಿ ಚ ತಪೋಧನ ಶ್ರೀಮತಾಂ ಚಾಪಿ ಜಾನಾಸಿ ಧರ್ಮಂ ರಾಜ್ಞಾಂ ಸನಾತನಂ. ಇಷ್ಟಲ್ಲದೆ ಅರ್ಜುನನು ಕೆಲವು ಮಾತುಗಳನ್ನು ಹೇಳಿದ್ದಾನೆ, ಕೇಳಿಲ್ಲಿ. ಏನು ಅಂತಂದ್ರೆ, ನೀನು ಧರ್ಮಣ್ಣ, ನೀನು ಅದ್ಭುತವಾದ ಧರ್ಮವನ್ನು ತಿಳಿದಿದ್ದೀಯ, ಪರಾಂ ಧರ್ಮಾನ್ವೇತ್ತ, ಉತ್ಕೃಷ್ಟವಾದ ಧರ್ಮಗಳನ್ನು ತಿಳಿದಿದ್ದೀಯ. ಏನ್ ಸ್ವಯಂ ನೀನು ತಪೋಧನನಾದದ್ದರಿಂದಾಗಿ ಪರಾಂ ತಪಾಂಸಿ ವೇತ್ತ, ಭಾರಿ ಉತ್ತಮವಾದ ತಪಸ್ಸುಗಳೇನು ಎನ್ನುವುದು ನಿನಗೆ ಗೊತ್ತಿದೆ. ಶ್ರೀಮತಾಂ ಚಾಪಿ ಜಾನಾಸಿ ಧರ್ಮಂ ರಾಜ್ಞಾಂ ಸನಾತನಂ, ಸನಾತನವಾದ ಧರ್ಮ ಅಂದ್ರೆ ಏನು, ನಿಜವಾದ ಶ್ರೀಮಂತಿಕೆ ಅಂದ್ರೆ ಏನು, ಅದೆಲ್ಲವೂ ನಿನಗೆ ಗೊತ್ತಿದೆ. ಆದ್ದರಿಂದಾಗಿ ನೀನು ವಿಶಿಷ್ಟ ರೀತಿಯಾದ ತಪಸ್ಸನ್ನು ಮಾಡೋದಕ್ಕಾಗಿ ಯಥಾ ತೀರ್ಥಾನಿ ಗಚ್ಚೇತ, ನಾನಾ ವಿಧವಾದ ತೀರ್ಥಗಳಿಗೆ ಹೋಗು, ಕ್ಷೇತ್ರ ಪರ್ಯಟನವನ್ನು ಮಾಡು. ಅಲ್ಲಲ್ಲಲ್ಲಲ್ಲಿ ಉತ್ತಮವಾದ ವನಗಳಿವೆ, ಸಿದ್ಧಿ ಕ್ಷೇತ್ರಗಳಿವೆ, ಅಲ್ಲಿ ತಪಸ್ಸು ಮಾಡು, ಸಿದ್ಧಿಯನ್ನು ಪಡೆದುಕೋ, ಆಕಳುಗಳನ್ನು ದಾನವಾಗಿ ಮಾಡು, ಎಷ್ಟು ಸಾಧ್ಯವಿದೆ ಅಷ್ಟೆಲ್ಲ ಧರ್ಮವನ್ನು ನೀನು ಮಾಡು, ತಪಸ್ಸು ಮಾಡು. ಇದರಿಂದ ನಮ್ಮ ನಮಗೆಲ್ಲ ಒಳ್ಳೇದಾಗತ್ತೆ. ದಧೀಚೈವ ದೇವೇಂದ್ರಂ ಯಥಾ ಚಾಪ್ಯ ಅಂಗಿರ ರವಿಂ ತಥಾ ರಕ್ಷಸ್ವ ಕೌಂತೇಯಾನ್ ರಾಕ್ಷಸೇಭ್ಯೋ ದ್ವಿಜೋತ್ತಮ. ಈ ದೇವೇಂದ್ರನನ್ನು ರಕ್ಷಣೆಯನ್ನು ಮಾಡುವುದಕ್ಕಾಗಿ ದಧೀಚಿ ಋಷಿಗಳು ಹೇಗೆ ಬಂದರು, ಸೂರ್ಯನನ್ನು ರಕ್ಷಣೆಯನ್ನು ಮಾಡುವುದಕ್ಕಾಗಿ ಅಂಗಿರಸ ಋಷಿಗಳು ಹೇಗೆ ಬಂದರೋ, ಹಾಗೆ ನಿನ್ನನ್ನು ರಕ್ಷಣೆಯನ್ನು ಮಾಡುವುದಕ್ಕಾಗಿ ತಪಸ್ಸು ನಿನ್ನ ಜೊತೆಗೆ ಇರಬೇಕು, ಬರುತ್ತೆ. ಆದ್ದರಿಂದಾಗಿ ತಪಸ್ಸನ್ನು ಮಾಡು.
ತೀರ್ಥಯಾತ್ರೆಯನ್ನು ಮಾಡು ಅಂತ ಅರ್ಜುನ ಇಷ್ಟು ಹೇಳಿ ಕಳಿಸ್ತಾನೆ. ಅಷ್ಟಲ್ಲದೇನೆ ಇನ್ನೊಂದು ಮಾತನ್ನು ಹೇಳ್ತಾನೆ. ಈ ತೀರ್ಥಯಾತ್ರೆ ಮತ್ತು ಅವತ್ತೆಲ್ಲ ಹಿಂದಿನ ಕಾಲದಲ್ಲಿ ನಡಿಬೇಕು, ಕಷ್ಟಪಡಬೇಕು, ಸಮಸ್ಯೆಗಳು ಬಹಳ, ಹೋದವರು ಹೋಗೇ ಬಿಡ್ತಿದ್ರು. ಅದಕ್ಕಾಗಿಯೇನೆ ಬಂದು ಕೂಡಲೇನೆ ಏನಂತಾರೆ ಮೆರವಣಿಗೆಯನ್ನು ಮಾಡಿ ಬಾಜಿ ಭಜಂತ್ರಿಗಳನ್ನು ಬಾರಿಸಿ ಖುಷಿಯಿಂದ ಉನ್ಮಾದದಿಂದ ನಾವು ಅವರನ್ನು ಕರೆಯೋದು. ಯಾಕೆ ಅಂತಂದರೆ ಯಾತ್ರೆಗೆ ಹೋದವರು ತಿರುಗಿ ಬಂದ್ರಲ್ಲ ಅನ್ನೋ ಸಂತೋಷ. ಈಗಿನ ಕಾಲದಲ್ಲಿ ನಮಗೆ ಬೇಕಾದಷ್ಟು ದುಡ್ಡಿದೆ, ನಾವು ಹೋಗಿ ಬರ್ತೇವೆ, ಯಾತ್ರೆಯನ್ನು ಮಾಡ್ತೇವೆ. ಆಗುವುದಿಲ್ಲ. ಯಾಕೆ? ಯಾರಿಗೆ ತೀರ್ಥಯಾತ್ರೆ ಮಾಡೋ ಸೌಭಾಗ್ಯ ಸಿಕ್ಕು ಬರ್ತದೆ? ಅರ್ಜುನ ಹೇಳ್ತಾನೆ, ನಾನ್ ರುಜು, ಯಾರು ರುಜುವಾದ ವ್ಯಕ್ತಿ ಅಲ್ಲ, ಸೇದ ಯಾವ ವ್ಯಕ್ತಿ ಇಲ್ಲ ಅವನಿಂದ ಯಾತ್ರೆ ಆಗುವುದಿಲ್ಲ, ಮೋಸ ಮಾಡುವವನಿಂದ ಯಾತ್ರೆ ಆಗುವುದಿಲ್ಲ. ನಾಕೃತಾತ್ಮ, ಸಮೃದ್ಧವಾದ ಪುಣ್ಯವನ್ನು ಯಾರು ಮಾಡಿಕೊಂಡಿಲ್ಲ ಅವನಿಗೆ ತೀರ್ಥಯಾತ್ರೆ ಆಗುವುದಿಲ್ಲ. ನಾ ಅವಿದ್ಯ, ವಿದ್ಯೆಯನ್ನು ಯಾರು ತಿಳಿದುಕೊಂಡಿಲ್ಲ ಅವನಿಗೆ ಪಾಪ ತೀರ್ಥಯಾತ್ರೆಯ ಸೌಭಾಗ್ಯ ಸಿಕ್ಕು ಬರುವುದಿಲ್ಲ. ಪಾಪಕೃತ್, ಯಾವನು ಪಾಪವನ್ನೇ ಮಾಡಿದ್ದಾನೆ ಅವನಿಗೆ ತೀರ್ಥಯಾತ್ರೆ ಆಗೋದಿಲ್ಲ. ಆದರೆ ಧರ್ಮಣ್ಣ, ನೀನು ಸರಿಯಾದ ಮಾರ್ಗದಲ್ಲಿ ಇದ್ದೀಯಾ, ಸಮೃದ್ಧವಾದ ಪುಣ್ಯವನ್ನು ಸಂಪಾದನೆಯನ್ನು ಮಾಡಿದ್ದೀಯಾ, ಅದ್ಭುತವಾದ ವಿದ್ಯೆಯನ್ನು ಪಡೆದುಕೊಂಡಿದ್ದೀಯಾ, ಪಾಪವನ್ನೇ ನೀನು ಮಾಡಿಲ್ಲ. ಆದ್ದರಿಂದಾಗಿ ನಿನಗೆ ತೀರ್ಥಯಾತ್ರೆಯೂ ಆಗತ್ತೆ, ತೀರ್ಥಯಾತ್ರೆಯ ಪರಿಪೂರ್ಣವಾದ ಫಲ ಸಿಕ್ಕು ಬರ್ತದೆ. ನಮ್ಗೇನಾಗತ್ತೆ ಅಂತಂದ್ರೆ ಇವ್ಯಾವುದೂ ಇಲ್ಲದೆ ಇರೋದ್ರಿಂದಾಗಿ ಇಪ್ಪತ್ತು ಮೂವತ್ತು ಸಾವಿರ ಖರ್ಚು ಮಾಡಿ ಫ್ಲೈಟಿಗೆ ಹೋಗಿ ಬದರಿಗೆ ಹೋಗಿ ಗಂಗಾ ನದಿಯೊಳಗೆ ಸ್ನಾನ ಮಾಡದೆ ಓಡಿ ಬರ್ತೇವೆ, ಪಲಾಯನ ಮಾಡಿ ಬರ್ತೇವೆ. ಬದ್ರಿ ನಾರಾಯಣನ ದರ್ಶನವೇ ಆಗುವುದಿಲ್ಲ ಅನೇಕರಿಗೆ. ಆ ಚಳಿ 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 ಅನ್ಕೋತ ಆ ರೂಮ್ನೊಳಗೆ ಕುಳಿತುಕೊಂಡು ಬಿಡೋದಾಗತ್ತೆ. ಅವನ್ನೆಲ್ಲ ಕೇಳಿದ್ದ ಅನುಭವ. ಇಷ್ಟಾಗಿ ಅಲ್ಲಿ ಹೋದರೆ ಸರಿಯಾಗಿ ಶ್ರಾದ್ದ ಮಾಡ್ಲಿಕ್ಕೆ ಆಗುವುದಿಲ್ಲ. ತಪಸ್ಸು ಮಾಡೋದಂದ್ರೂ ದೂರದ ಮಾತು, ವ್ರತ ನಿಯಮಗಳನ್ನು ಮಾಡೋದು ಕಷ್ಟ ಸಾಧ್ಯ. ಗೋದಾನವನ್ನು ಹೇಳಿದ್ದಾನೆ, ಗೋದಾನ ಮೊದಲಾದ ಗೋದಾನ, ಸುವರ್ಣದಾನ ಈ ಇತ್ಯಾದಿಗಳು ದಾನ ಮಾಡ್ಲಿಕ್ಕೆ ಆಗುವುದಿಲ್ಲ. ಯಾಕೆ? ನಾವು ತುಂಬ ಖರ್ಚೆ ಮಾಡಿ ಹೋದಾಗ ಅಲ್ಲಿನ ದಾನವನ್ನು ಮಾಡ್ಲಿಕ್ಕೆ ಸಾಧ್ಯವಿದೆ. ಆದ್ದರಿಂದಾಗಿ ಯಾವ ನಿಟ್ಟಿನಿಂದ ಯಾತ್ರೆಯನ್ನು ಮಾಡುವುದರಿಂದ ಪರಿಪೂರ್ಣವಾಗಿ ಫಲ ಬರಲಿಕ್ಕೆ ಸಾಧ್ಯವಿದೆ, ಆ ನಿಟ್ಟಿನೊಳಗೆ ಯಾತ್ರೆಯನ್ನೇ ಮಾಡ್ಲಿಕ್ಕೆ ಆಗುವುದಿಲ್ಲ. ಯಾಕೆ ಅಂತಂದ್ರೆ ಈ ಸುಳ್ಳು, ರುಜುವಾಗಿ ಇಲ್ಲದೆ ಇರೋದು, ವಿದ್ಯೆ ಸರಿಯಾದ ಜ್ಞಾನ ತಿಳುವಳಿಕೆ ಇಲ್ಲದೆ ಇರೋದು, ಪಾಪವನ್ನು ಮಾಡದೇ ಇರೋದು, ಇದ್ಯಾವುದೂ ನಮ್ಮಿಂದ ಆಗಿಲ್ಲಲ್ವಾ? ಈ ರೀತಿಯೊಳಗೆ ಯಾರು ಧರ್ಮ ಮತಿಯಾಗಿ ತ್ವಂತು ಧರ್ಮ ಮತಿರ್ನಿತ್ಯಂ ಧರ್ಮಜ್ಞ ಸತ್ಯ ಸಂಗರ, ನೀನು ಧರ್ಮ ಮತಿಯುಳ್ಳವನಾಗಿದ್ದೀಯಾ, ನಿತ್ಯದೊಳಗು ಧರ್ಮಜ್ಞ ಧರ್ಮವನ್ನು ತಿಳಿದವನಾಗಿದ್ದೀಯಾ, ಎಲ್ಲ ಪಾಪಗಳಿಂದ ಮುಕ್ತನಾಗಿದ್ದೀಯಾ. ಆದ್ದರಿಂದಾಗಿ ಪಾ ಯಾತ್ರೆ ಏನಿದೆ ಬಹಳ ಉತ್ಕೃಷ್ಟ ಮಟ್ಟದೊಳಗೆ ಯಾತ್ರೆ ಆಗತ್ತೆ. ಯಥಾ ಹಿಂದೆ ಭಗೀರಥ ಮಹಾರಾಜ ಯಾತ್ರೆ ಮಾಡಿದ್ದ, ಗಯಾದಿ ಮಹಾರಾಜರುಗಳು ಮಾಡಿದ್ರು, ಯಯಾತಿ ಆ ರೀತಿಯೊಳಗೆ ನಿಂದು ಯಾತ್ರೆಗಳಾಗತ್ತೆ, ಅವಶ್ಯವಾಗಿ ಮಾಡಬೇಕು. ಯುಧಿಷ್ಠಿರವಾಚ. ಇಷ್ಟು ಧರ್ಮರ ಇಂದ್ರ ಹಾಗೂ ಅರ್ಜುನರ ಸಂದೇಶವನ್ನು ಲೋಮಶ ಋಷಿಗಳು ಧರ್ಮರಾಜನಿಗೆ ಕೊಟ್ಟಾಗ ಧರ್ಮರಾಜ ಮಾತನಾಡ್ತಾನೆ. ನಹರ್ಷಾತ್ ಸಂಪ್ರಪಶ್ಯಾಮಿ ವಾಕ್ಯಸ್ಯಸ್ಯೋತ್ತರಂ ಕ್ವಚಿತ ಯನ್ಮಾಂ ಸ್ಮರತಿ ದೇವೇಶ ಕಿಂ ನಾಮಾಭ್ಯಧಿಕಂ ತತಃ ಭವತಾ ಸಂಗಮೋ ಯಸ್ಯ. ಸ್ವಾಮಿ ಲೋಮಶರೇ, ನಿಮ್ಮ ಸಹವಾಸವಾಯ್ತಲ್ಲ ಸಾಕು, ನಮ್ಮ ತಮ್ಮನ ಮಾತು ಈಡೇರಿ ಬಿಡುತ್ತೆ, ನೀವೇ ಯಾತ್ರೆಯನ್ನು ಮಾಡಿಸ್ಬೇಕು, ಮಾಡಿಸ್ತೀರಲ್ವಾ? ವಾಸವಸ್ಮರತೆ ಯಸ್ಯ ಕೋಸ ಕೋ ನಾಮಾಭ್ಯಧಿಕಸ್ತತಃ. ನನ್ನ ತಮ್ಮ ನನ್ನನ್ನು ನೆನೆಸ್ತಾನೆ, ಅಷ್ಟು ಬಹಳ ಖುಷಿ. ಆದರೆ ಇಂದ್ರ ನನ್ನನ್ನು ನೆನೆಸಿ ನನ್ನ ಬಗ್ಗೆ ಇಷ್ಟು ಮಾತುಗಳನ್ನು ಹೇಳಿದ್ದಾರೆ ಅಂದಮೇಲೆ ನನ್ನಂತ ಕೃತಕೃತ್ಯನಾದ ಒಂದು ಜಗತ್ತಿನೊಳಗೆ ಇನ್ಯಾರಿದ್ದಾರೆ? ಸಾಕು, ನನ್ನ ಜೀವಮಾನ ಸಾಕು. ದೊಡ್ಡವರ ಬಾಯಿಯೊಳಗೆ, ಹಿರಿಯರ ಬಾಯಿಯೊಳಗೆ ನಾವು ಬರ್ತಿರ್ಬೇಕು ಮೇಲಿಂದ ಮೇಲಿಂದ. ಇಂದ್ರ ಬಹಳ ದೊಡ್ಡ ವ್ಯಕ್ತಿ, ಆ ಇಂದ್ರ ನಮ್ಮನ್ನು ಸ್ಮರಣೆ ಮಾಡಿದ್ದಾನೆ, ನಮ್ಮ ಮೆಲುಕು ಹಾಕಿದ್ದಾನೆ ಅಂದ್ರೆ ಸಾಕು, ನನ್ನ ಜೀವನ ಸಾರ್ಥಕವಾಯಿತು ಅಂತ ಧರ್ಮರಾಜ ಹೇಳ್ತಾನೆ. ಯಚ್ಚ ಮಾಂ ಭಗವಾನಾಹ ತೀರ್ಥಾನಾಂ ಗಮನಂ ಪ್ರತಿ ಧೌಮ್ಯಸ್ಯ ವಚನಾದೇಶ ಬುದ್ಧಿ ಪೂರ್ವಂ ಕೃತೈವ ಮೇ. ನಾರದರು ಈಗ ತಾನೇ ಉಪದೇಶ ಮಾಡಿ ಹೋಗಿದ್ರು, ಧೌಮ್ಯಾಚಾರ್ಯರು ನಾವು ಕೂಡಿ ನಿರ್ಣಯವನ್ನು ಮಾಡಿಕೊಂಡಿದ್ದೆವು, ನೀ ದ ಇಂದ್ರನು ಅದೇ ಸಂದೇಶವನ್ನು ಕಳಿಸಿದ್ದಾನೆ, ಅದನ್ನ ತೀರ್ಥಯಾತ್ರೆ ಮಾಡೋದು ನಿಶ್ಚಿತ, ನಾವು ಹೊರಟೆ ಬಿಡೋಣ. ಗಮನೇ ಕೃತ ಬುದ್ಧಿಂ ತಂ ಪಾಂಡವಂ ಲೋಮಶೋ ಬ್ರವೀತ್. ನಾವೆಲ್ಲ ವಿಚಾರವನ್ನು ಮಾಡ್ತೇವೆ, ಯಾವ ತೀರ್ಥಯಾತ್ರೆ ಎಷ್ಟು ಖರ್ಚಾಗತ್ತೆ, ಏನಾಗತ್ತೆ, ಯಾರ್ಯಾರು ಹೋಗ್ಬೇಕು, ಟಿಕೆಟ್ ಸಿಕ್ತೋ ಇಲ್ಲೋ, ಫ್ಲೈಟ್ ಆಯ್ತೋ ಇಲ್ಲೋ, ಟ್ರೈನ್ ಆಯ್ತೋ ಇಲ್ಲೋ, ಇಷ್ಟೆಲ್ಲ ಮೀಟಿಂಗ್ ಮಾಡೋದ್ರೊಳಗೆ ಆರು ತಿಂಗಳು ಕಳೆದು ಬಿಡ್ತದೆ. ಆರು ತಿಂಗಳು ಕಳೀತು ಅಂತಂದ್ರೆ ಅಲ್ಲಿ ಬದರಿ ಮುಚ್ಚಿದ್ದಾರೆ ಅಂತ ಗೊತ್ತಾಗತ್ತೆ, ಆಯ್ತು ಮುಂದಿನ ವರ್ಷ ಹೋದ್ರಾಯ್ತು ಅಂತ ಬಿಟ್ಬಿಡ್ತದೆ. ಮತ್ತು ಮುಂದಿನ ವರ್ಷ ಇದೇ ಪ್ಲ್ಯಾನ್ ಹಾಕೋದ್ರೊಳಗೇನೆ ಆರು ತಿಂಗಳು. ಮೊದಲಿಗೆ ಪ್ಲ್ಯಾನ್ ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕೆ ಬದರಿ ಬಾಗಿಲು ಮುಚ್ಚಿದೆ ಅಂತೇಳಿ ಮೊದಲಿಗೆ ಪ್ಲ್ಯಾನ್ ಹಾಕ್ಲಿಕ್ಕೆ ಆಗೋದಿಲ್ಲ ಎಂದು ಅಕ್ಷಯ ತೃತೀಯ ತೆಗಿತಾರೆ, ಅವತ್ತು ಪ್ಲ್ಯಾನ್ ಹಾಕ್ಲಿಕ್ಕೆ ಶುರು, ಅವತ್ತು ಪ್ಲ್ಯಾನ್ ಹಾಕ್ಲಿಕ್ಕೆ ಶುರು ಅಂದಮೇಲೆ ಆ ಪ್ಲ್ಯಾನ್ ವರ್ಕೌಟ್ ಆಗೋದ್ರೊಳಗೆ ಆರು ತಿಂಗಳು ಮುಗಿದೋಗ್ಬಿಡುತ್ತೆ, ಮತ್ತೆ ಯಾತ್ರೆ ಕ್ಯಾನ್ಸಲ್. ಹೀಗೆ ನಮ್ಮ ಯಾತ್ರೆಗಳಾಗತ್ತೆ. ಧರ್ಮರಾಜ ಆಗಲ್ಲ, ಠಕ್ ಅಂತ ನಿರ್ಣಯವನ್ನು ಮಾಡಿದ, ಹೊರಡ್ಲಿಕ್ಕೆ ಸಿದ್ಧನೇ ಆಗಿಬಿಟ್ಟ. ಆಗ ಲೋಮಶರು ಹೇಳ್ತಾರೆ, ಲಘುರ್ಭವ ಮಹಾರಾಜ ಲಘು ಸ್ವೈರಂ ಗಮಿಷ್ಯಸಿ. ಒಂದು ಮಾತು ಹೇಳ್ತಾರೆ, ಕೇಳ್ತೀಯ, ಹಗುರಾಗು ನೀನು. ಎಷ್ಟು ಹಗುರಾಗ್ತೀಯ ಅಷ್ಟು ತೀರ್ಥಯಾತ್ರೆ ವೈಭವದಿಂದ ಆಗತ್ತೆ. ಎಷ್ಟು ನಿನ್ನನ್ನು ನೀನು ಭಾರ ಮಾಡಿಕೊಳ್ತೀಯ ಅಷ್ಟು ತೀರ್ಥಯಾತ್ರೆ ಡಿಸ್ಟರ್ಬ್ ಆಯ್ತು ಅಂತ. ಏನು ಹಗುರ ಆಗೋದು ಅಂತಂದ್ರೆ, ನಿನ್ನ ಜೊತೆಗೆ ಇವತ್ತು ಲಕ್ಷ ಲಕ್ಷ ಜನ ಯತಿಗಳು ಬ್ರಾಹ್ಮಣರು ಇದ್ದಾರೆ, ಅಷ್ಟೆಲ್ಲ ಜನರನ್ನು ನಿನ್ನ ತೀರ್ಥಯಾತ್ರೆ ಕರೆದುಕೊಂಡು ಹೋದೆ ಅಂತ ನಿನ್ನ ತೀರ್ಥಯಾತ್ರೆ ಆಗೋದಿಲ್ಲ. ನಿನ್ನ ತೀರ್ಥಯಾತ್ರೆ ವೈಭವದಿಂದ ಆಗಬೇಕು ಅಂತಂದ್ರೆ ನೀನು ಹಗುರಾಗು.
ಹಗುರಾಗು ಅಂತಂದ್ರೆ ಇನ್ನೊಂದು ಅರ್ಥ ನಾಲ್ಕು ನಾಲ್ಕು ಎಂಟೆಂಟು ಬ್ಯಾಗ್ ಮಾಡಿಕೊಂಡ್ರೆ ತೀರ್ಥಯಾತ್ರೆ ಆಗುವುದಿಲ್ಲ. ಆ ಬ್ಯಾಗ್ ತೊಂಬ ಒಯ್ಯಿ, ಅದನ್ನು ಶಿಫ್ಟ್ ಮಾಡು, ಅಲ್ಲಿಂದ ಇಲ್ಲಿ ತೊಂಬ, ಇಲ್ಲಿಂದ ಅಲ್ಲಿ ತೊಂಬ, ಅದರೊಳಗೇನೆ ಟೈಮ್ ಹೋಗುತ್ತೆ ಹೊರತು ಜಪ ಇದ್ದ ಶಕ್ತಿಯೆಲ್ಲ ಕ್ಷೀಣವಾಗಿ ಬಿಡುತ್ತೆ ಹೊರತು ಜಪ ತಪ ಪಾರಾಯಣ ಅನುಷ್ಠಾನ ಅನುಸಂಧಾನಗಳು ಆಗುವುದಿಲ್ಲ. ಎಷ್ಟು ಸಂಕ್ಷೇಪ್ತನಾಗ್ತೀಯ ಅಷ್ಟು ಸಾಧನೆ ಹೆಚ್ಚಾಗತ್ತೆ. ಯುಧಿಷ್ಠಿರ ವಾಚ. ಆಗ ಯುಧಿಷ್ಠಿರ ಎಲ್ಲ ಬ್ರಾಹ್ಮಣರನ್ನು ಕಡೆಗೆ ಮುಖ ಮಾಡಿ ಹೇಳ್ತಾನೆ, ನೀವೆಲ್ಲರೂ ಕೂಡ ಹಸ್ತಿನಾವತಿಗೆ ಹೋಗಿ, ಧೃತರಾಷ್ಟ್ರ ನಿಮ್ಮನ್ನು ಸ್ವೀಕಾರವನ್ನು ಮಾಡ್ತಾನೆ. ಪಾಂಚಾಲ್ಯ ದೇಶಕ್ಕೆ ಹೋಗಿ ದ್ರುಪದರಾಜ ನಿಮ್ಮನ್ನು ಸ್ವೀಕಾರವನ್ನು ಮಾಡ್ತಾನೆ. ಅಸ್ಮತ್ ಪ್ರಿಯ ಹಿತಾರ್ಥಾಯ ಪಾಂಚಾಲ್ಯೋ ವಕ್ಪ್ರಸೀದತಿ. ನಮಗೆ ಪ್ರಿಯ, ನಮಗೆ ಹಿತವನ್ನು ಮಾಡೋದಕ್ಕಾಗಿ ದ್ರುಪದರಾಜ ಹಾಗೂ ಧೃತರಾಷ್ಟ್ರ ಸ್ವೀಕಾರವನ್ನು ಮಾಡ್ತಾರೆ, ನೀವು ಹೊರಡಿ ಅಂತ ಆಜ್ಞೆಯನ್ನು ಮಾಡಿದಾಗ, ನಾವು ತೀರ್ಥಯಾತ್ರೆ ಹೊರಡ್ತೇವಪ್ಪ, ನೀವು ಆಚೆ ಹೊರಡಿ ಅಂತ ಹೇಳಿದಾಗ ಆಯಿತು ಅಂತ ವಿಚಾರವನ್ನು ಮಾಡುತ್ತಾರೆ. ತಥೋ ಭೂಯಿಷ್ಠಶಃ ಪೌರಾಹ ಗುರೋ ಭಾರೇ ಸಮಾಹಿತೆ. ಭಾರೀ ಗುರುವಾದ ಭಾರವನ್ನು ತಾನು ಹಗುರ ಮಾಡಿಕೊಂಡ. ತಾನ್ ಸರ್ವಾನ್ ಧರ್ಮರಾಜಸ್ಯ ಪ್ರೇಮ್ನ ರಾಜ ಅಂಬಿಕಾಸುತ. ಅಂಬಿಕಾ ಮಗ ಅಂಬಿಕೆಯ ಮಗನಾದ ಧೃತರಾಷ್ಟ್ರ ಧರ್ಮರಾಜನ ಮೇಲಿನ ಪ್ರೀತಿಯಿಂದ ಅವರನ್ನೆಲ್ಲರನ್ನೂ ಸ್ವೀಕಾರವನ್ನು ಮಾಡಿ ಸಂತೋಷಪಟ್ಟು ಅವರನ್ನು ಸಾಕ್ತಾನೆ. ಅದೇ ರೀತಿಯಾಗಿ ದ್ರುಪದ ರಾಜ ಎಲ್ಲರನ್ನು ಸ್ವೀಕಾರವನ್ನು ಮಾಡ್ತಾನೆ. ತತಃ ಕುಂತಿ ಸುತೋ ರಾಜ ಲಘುಭಿರ್ ಬ್ರಾಹ್ಮಣೈ ಸಹ. ಕೆಲವೇ ಬ್ರಾಹ್ಮಣರು, ಲೋಮಶರು, ಧೌಮ್ಯಾಚಾರ್ಯರು, ಇನ್ನು ಅನೇಕ ಕೆಲವು ಬ್ರಾಹ್ಮಣರು, ಇವರುಗಳಿಂದ ಸಹಿತನಾಗಿ ಮೂರು ದಿನಗಳ ಈ ಕಾಮ್ಯಕವನವೇನಿದೆ ಇದೇ ದೊಡ್ಡ ತೀರ್ಥ, ಆದ್ರಿಂದಾಗಿ ಇಲ್ಲೇನೆ ಮೂರು ದಿನ ಇದ್ದು ನಾವು ತಪಸ್ಸು ಮಾಡಿ ಇಲ್ಲಿಂದ ಹೊರಡೋಣ. ಯಾವುದೇ ತೀರ್ಥಯಾತ್ರೆಗಳಿಗೆ ನಾವು ಹೋಗಲಿ, ನಮ್ಮ ಮುಖ್ಯ ಟಾರ್ಗೆಟ್ ಏನು ಅಂತಂದರೆ ಕನಿಷ್ಠ ಒಂಬತ್ತು ದಿನ ಆ ತೀರ್ಥಯಾತ್ರೆ ಆ ಕ್ಷೇತ್ರದೊಳಗೆ ಇರಬೇಕು. ಯಾಕೆ ಅಂತಂದರೆ ಈ ಭೂಮಿ ಮೇಲಿನ ಕಚಡ ಆಹಾರ ಎಲ್ಲ ಒಳಗಿಂದೆಲ್ಲ ಹೊರಗೆ ಹೋಗ್ಲಿಕ್ಕೆ ಮೂರು ದಿನ ಬೇಕು, ಎಲ್ಲ ಹೊರಗೆ ಹೋಗ್ಬೇಕು. ತೀರ್ಥಯಾ ಆ ತೀರ್ಥದ ದೈವೀ ಫಲ ಮೂರು ದಿನ ಹೊಟ್ಟೆಯೊಳಗೆ ಬೀಳಬೇಕು, ಆಗ ಮನಸ್ಸು ಶುದ್ಧವಾಗುತ್ತೆ. ಮುಂದಿನ ಮೂರು ದಿನ ಆ ತೀರ್ಥ ಆ ತೀರ್ಥಕ್ಷೇತ್ರವನ್ನು ಚೆನ್ನಾಗಿ ಧ್ಯಾನ, ಜಪ, ತಪ, ಅನುಷ್ಠಾನ, ಅನುಸಂಧಾನ, ಚಿಂತನೆ ಇವುಗಳಲ್ಲಿ ಭೂಯಿಷ್ಠವಾಗ್ತದೆ, ಅದು ಆನಂದವಾಗುತ್ತೆ, ಅಲ್ಲಿ ತೃಪ್ತಿಯಾಗುತ್ತೆ. ಹೀಗೆ ತೀರ್ಥಯಾತ್ರೆ ಯಶಸ್ವಿಯಾಗುತ್ತೆ. ಕನಿಷ್ಠ ಮೂರು ದಿನವಾದರೂ ಹೋಗಲೇಬೇಕು. ಅಂತೆಯೇ ನಮ್ಮ ಧರ್ಮಶಾಸ್ತ್ರ ಏನು ಮಾಡಿತ್ತು ಅಂತಂದ್ರೆ, ಒಂದು ದಿನ ಉಪವಾಸ, ಎರಡನೇ ದಿನ ಶ್ರಾದ್ದ, ಮೂರನೇ ದಿನ ಗಂಗಾ ಪೂಜೆ ಅಂತ ವ್ಯವಸ್ಥೆ ಮಾಡಿ ಮೂರು ದಿನವಾದರೂ ತೀರ್ಥಯಾತ್ರೆ ಮಾಡಬೇಕು ಅಂತ ಹಾಕಿಕೊಟ್ಟರೆ ಮೂರು ದಿನದೊಳಗೇನೆ ಎಲ್ಲ ತೀರ್ಥಯಾತ್ರೆ, ಒಂದು ದಿವಸ ಕಾಶಿ, ಇನ್ನೊಂದು ದಿವಸ ಗಯಾ, ಇನ್ನೊಂದು ದಿವಸ ಪ್ರಯಾಗ, ಅಷ್ಟ್ರ ಮಧ್ಯದೊಳಗೆ ಒಂದು ದಿವಸ ಅಯೋಧ್ಯೆ, ಇನ್ನೊಂದು ಕಡೆ ಇನ್ನೊಂದು ಕಡೆ ಮುಗಿಸ್ಕೊಂಡು ರಾತ್ರಿ ಫ್ಲೈಟ್ ಹತ್ತಿ ಬನ್ನಿ ಬಂದ್ಬಿಡ್ತಾರೆ. ಹೀಗೆಲ್ಲ ಆದ್ರೆ ತೀರ್ಥಯಾತ್ರೆ ಆಗುವುದಿಲ್ಲ.
ಅಸ್ಮಾನಪಿ ಮಹಾರಾಜ ನೇತುಮರ್ಹಸಿ ಪಾಂಡವ ಅಸ್ಮಾಭಿರ್ಯನ ಶಕ್ಯಾನಿ ತ್ವದೃತೇ ತಾನಿ ಕೌರವ. ಆದ್ದರಿಂದಾಗಿ ಹೆಲೆ ರೋಮಶರೇ, ನೀವೇ ನಮ್ಮನ್ನು ಕರೆದುಕೊಂಡು ಹೋಗಬೇಕು ಅಂತ ಹೇಳಿ ಎಲ್ಲೆಲ್ಲಿಗೆ ಹೋಗಬೇಕು? ಪ್ರಭಾಸಾದೀನಿ ತೀರ್ಥಾನಿ ಮಹೇಂದ್ರಾದೀಂಶ್ಚ ಪರ್ವತಾನ್. ಪ್ರಭಾಸ ಮೊದಲಾದ ತೀರ್ಥಗಳು, ಮಹೇಂದ್ರಾದಿ ಬೆಟ್ಟಗಳು, ಗಂಗಾದಿ ನದಿಗಳು, ಪ್ಲಕ್ಷಾದಿ ದ್ವೀಪಗಳು, ಏನು ಎಲ್ಲದರ ಎಲ್ಲದಕ್ಕೂ ನೀವು ಕರೆದುಕೊಂಡು ಹೋಗ್ಬೇಕು ಅಂದಾಗ ಲೋಮಶರು ಹೇಳ್ತಾರೆ, ರಾಜ ನೀನಂಥವನಿದ್ದಾಗ ನಮಗೆ ಯಾತ್ರೆ ಸುಲಭವಾಗತ್ತೆ. ಯಾಕೆಂದ್ರೆ ಅಲ್ಲಿ ಬರುವ ಅಡಚಣೆಗಳನ್ನೆಲ್ಲ ಪರಿಹಾರ ಮಾಡಿ ಯಾತ್ರೆಯನ್ನು ಸುಲಭವಾಗಿ ಮಾಡ್ತೀಯ. ಭವದ್ಭಿ ಪಾಲಿತಾ ಶೂರೈಹಿ ತೀರ್ಥಾನ್ಯಾಯತನ ನಿಜ. ನೀವೇನೇ ತೀರ್ಥಗಳನ್ನು, ಗುಡಿಗಳನ್ನು, ದೇವಸ್ಥಾನಗಳನ್ನು ರಕ್ಷಣೆಯನ್ನು ಮಾಡಿದವರು ನೀವಲ್ಲ. ಯದಿತೇ ಬ್ರಾಹ್ಮಣೇಶ್ವಸ್ತಿ ಕಾಚಿತ್ ಪ್ರೀತಿರ್ಜನಾಧಿಪ ಕುರುಕ್ಷಿಪ್ರಂ ವಚೋಸ್ಮಾಕಂ ತತುಶ್ರೇಯೋ ವಿವಾಪ್ಸ್ಯತೆ ತೀರ್ಥಾನಿ ಹಿ ಮಹಾಬಾಹೋ ತಪೋ ವಿಘ್ನಕರೈ ಸದಾ. ತೀರ್ಥಗಳನ್ನು ಆಗಿನಿಂದಲೂ ಕೆಡಿಸುವವರು, ತೀರ್ಥಯಾತ್ರೆಗಳನ್ನು ಕೆಡಿಸಿ ಹಾಕುವವರು ಆಗಿನಿಂದಲೂ ಇದ್ದವರೇ, ಇರುವವರೇ. ಆದ್ದರಿಂದಾಗಿ ಆ ವಿಘ್ನಗಳನ್ನು ಪರಿಹಾರ ಮಾಡುವುದಕ್ಕಾಗಿ ನೀವು ಬೇಕು. ಹಾಗಾಗಿ ರಾಜ ನೀನಿದ್ದೀಯ, ಭೀಮಸೇನ ಇದ್ದಾನೆ, ನಾವು ಮಾರ್ಗದರ್ಶನವನ್ನು ಮಾಡ್ತೇವೆ, ಪಾಠವನ್ನು ಹೇಳ್ತೇವೆ, ಪ್ರವಚನವನ್ನು ಹೇಳ್ತೇವೆ, ತತ್ವಜ್ಞಾನವನ್ನು ಕೊಡ್ತೇವೆ, ಉಪಾಸನ ಚಿಂತನೆಗೆ ಮಾರ್ಗದರ್ಶನವನ್ನು ಮಾಡ್ತೇವೆ, ಉತ್ಕೃಷ್ಟವಾದ ತಪಸ್ಸು ಮಾಡಿಸ್ತೇನೆ ನಾನು, ಉಳಿದೆಲ್ಲ ಜವಾಬ್ದಾರಿ ನಮ್ಮದು ಅಂತ ಹೇಳಿ ಲೋಮಶರು, ಧೌಮ್ಯಾಚಾರ್ಯರು, ಇನ್ನು ಕೆಲವು ಬ್ರಾಹ್ಮಣರು, ಧರ್ಮರಾಜ, ಭೀಮ, ನಕುಲ, ಸಹದೇವರು, ದ್ರೌಪದಿ ಮೊದಲಾದವರು ತೀರ್ಥಯಾತ್ರೆಯನ್ನು ಮಾಡೋದಕ್ಕಾಗಿ ಸಿದ್ಧರಾಗಿದ್ದಾರೆ. ಮುಂದೆಲ್ಲ ತೀರ್ಥಯಾತ್ರೆ ಬಹಳ ವೈಭವದಿಂದ ಆಗುತ್ತೆ. ಅದನ್ನೆಲ್ಲವನ್ನು ಕೂಡ ಮತ್ತೆ ನಾಳೆಯಿಂದ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುನ್ ಮಮ. ಶ್ರೀಕೃಷ್ಣ.